ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ಹೆವಿ ಚೆಸ್ಟ್ ಇರೋರಿಗೆ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ತೋರಿಸಿದ್ದೆ. ಇದು ಬಂದು ಬರೀ 70 ಸೆಂಟಿಮೀಟ್ರ್ ಇತ್ತು. ನಾನು ಹೊಲಿಬೇಕಾಗಿದ್ದು 44 ಎದೆ ಸುತ್ತಳತೆದು. ಹಂಗಾಗಿ ನಾನು ಎಲ್ಲ ಪ್ಯಾಚ್ ಮಾಡ್ಕೊಬೇಕಾಯ್ತು, ಮಾಡ್ಕೊಂಡಿದ್ದೀನಿ ಕೂಡ. ನೋಡಿ, ಇಲ್ಲೂ ಅಷ್ಟೇ, ಈ ಕಡೆ ಸೈಡು ಅಷ್ಟೇ. ಶಾರ್ಟೇಜ್ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬರೀ 70 ಸೆಂಟಿಮೀಟ್ರಲ್ಲಿ ಹೊಲಿಬೇಕು ಅಂದಾಗ ತೋಳಿಗೂ ಅಷ್ಟೇ, ನಾನು ತುಂಬ ಶಾರ್ಟೇಜ್ ಇತ್ತು, ಅದಕ್ಕೂ ಕೂಡ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನಿಲ್ಲಿ ಸೆಂಟರ್ ನೆಕ್ಕು ಕೂಡ ನಾನು ಇನ್ನೊಂಥರ ಬೇರೆ ಥರ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇಲ್ಲಿ ನಾನು ನಾರ್ಮಲ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಉಲ್ಟಾ ತಿರುಗಿಸಿ ಸ್ಟಿಚ್ ಹಾಕೊಳ್ಳೋದು ಅಂತಿರಲ್ಲ ನೀವು, ನೀವು ಮಾಡ್ತಿರಲ್ಲ, ಅದೇ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಹಾಫ್ ಇಂಚಷ್ಟು ನಾನು ಯಾವುದೇ ಸ್ಟಿಚ್ಚನ್ನು ಹಾಕ್ಕೊಂಡಿಲ್ಲ, ಯಾಕಂದರೆ ಇನ್ವಿಸಿಬಲ್ ಥರ ತೋರಿಸ್ತಾ ಇದ್ದೀನಿ. ಇದರಲ್ಲೂ ಮಾಡ್ಕೊಂಡಿಲ್ಲ, ಮತ್ತು ಬ್ಯಾಕಲ್ಲೂ ಕೂಡ ಸೇಮ್ ಫಾಲೋ ಮಾಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ನೋಡಿ, ಬ್ಯಾಕ್ ಪಾರ್ಟಲ್ಲೂ ಕೂಡ ನಾನು ಸೇಮ್ ಸ್ಟಿಚಿಂಗ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲೂ ಕೂಡ ಹಾಫ್ ಹಾಫ್ ಇಂಚು ನಾನು ಯಾವುದೇ ಸ್ಟಿಚ್ಚನ್ನು ಹಾಕ್ಕೊಂಡಿಲ್ಲ. ಈ ಥರ ಹಾಕ್ಕೊಬೇಡಿ ನೀವು, ಉಲ್ಟಾ ತಿರ್ಗಿಸಿ ಸ್ಟಿಚ್. ಮತ್ತು ಇಲ್ಲಿಂದ ನೋಡಿ, ಇಷ್ಟಿಷ್ಟು ಓಪನ್ ಬಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿಂದ ನಾನು ಲೈನಿಂಗನ್ನು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ನೋಡಿ, ಇಷ್ಟು. ಈಗ ನಾನು ಇದಕ್ಕೆ ಸ್ಟಿಚ್ಚನ್ನು ಹಾಕ್ತಾ ಇದ್ದೀನಿ. ಫಸ್ಟು ನಾವೇನು ಮಾಡೋಣ, ಇಲ್ಲಿ ಸ್ಟಿಚ್ ಹಾಕ್ಬಿಡೋಣ. ನೆಕ್ಕು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಂಬಿಟ್ಟಿರಿ, ಯಾವುದೇ ಕಾರಣಕ್ಕೂ ಇದು ಮಾಡ್ಕೊಬೇಡಿ. ಈಗ ಇದನ್ನು ಸ್ಟಿಚ್ ಹಾಕೊಳ್ಳೋಣ. ನೋಡಿ, ಈ ರೀತಿ ನೀಟಾಗಿ ಆಗುತ್ತೆ. ನಮ್ಗೆ ಎಷ್ಟು ದೊಡ್ಡ ಕಪ್ಸ್ ಬೇಕಾದರೂ ನಮಗೆ ಬ್ರಾನ್ ಏನು ಕೂರುತ್ತೋ ಬ್ಲೌಸ್, ನಮ್ಮ ಚೆಸ್ಟು ಸೇಮ್ ಕೂರುತ್ತೆ. ಈಗ ಇದಕ್ಕೆ ನಾವು ಬೆಲ್ಟ್ಪಟ್ಟಿಯನ್ನು ಹಚ್ಚೋಣ. ಆ ಬೆಲ್ಟ್ಪಟ್ಟಿ ಹಚ್ಚೋದಕ್ಕಿಂತ ಮುಂಚೆ ಈ ಕಡೆ ಸೈಡು ಮತ್ತು ಈ ಕಡೆ ಸೈಡು ಸ್ವಲ್ಪ ಸ್ವಲ್ಪ ಟ್ರಿಮ್ಮಿಂಗನ್ನು ಮಾಡ್ತೀನಿ. ನೋಡಿ, ಹಿಂಗೆ ಇಟ್ಕೊಳ್ಳೋಣ. ಸ್ವಲ್ಪ ಅಷ್ಟೇ, ತುಂಬ ಅಲ್ಲ. ಒಂದು ಹಾಫ್ ಹಾಫ್ ಇಂಚು ಟ್ರಿಮ್ ಮಾಡೋಣ. ಒಂದು ಹಾಫ್ ಇಂಚು ಟ್ರಿಮ್ ಮಾಡಿದೆ ಅಷ್ಟೇ, ಯಾಕಂದರೆ ನೀಟಾಗಿ ಕೂರುತ್ತೆ. ನಮ್ಮ ಬೆಲ್ಟ್ ಪಟ್ಟಿ ಏನಿದೆ ಅದು ನೀಟಾಗಿ ಕೂರುತ್ತೆ ಅಷ್ಟೇ. ಈಗ ನಾವು ಬೆಲ್ಟ್ ಪಟ್ಟಿಯನ್ನು ಹಚ್ಚೋಣ.
ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಪರ್ಫೆಕ್ಟಾಗಿ ನಾವು ಇದನ್ನು ಮಾಡೋದು. ಹೆವಿ ಚೆಸ್ಟ್ ಇದ್ದಾಗ ಬ್ರಾ ಟೈಪ್ ಯಾವ ರೀತಿ ಸ್ಟಿಚ್ ಮಾಡೋದು, ಪ್ರಿನ್ಸಸ್ ಕಟ್ ಥರ ನಮಗೆ ಕಪ್ಸ್ ಜಾಸ್ತಿ ಮಾಡ್ಕೊಳ್ಳೋದು, ಮತ್ತು ಆರ್ಮೋಲನ್ನು ಕಡಿಮೆ ಮಾಡ್ಕೊಳ್ಳೋದು, ಮೇಯ್ನ್ ಆರ್ಮೋಲ್ ಕಡಿಮೆ ಮಾಡ್ಕೊಳ್ಳೋದು ಇಲ್ಲಿ ಕಟ್ ಮಾಡೋದ್ರಿಂದ. ಮತ್ತು ಇನ್ವಿಸಿಬಲ್ ಇದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೊಂದು ಸೈಡು ಇನ್ವಿಸಿಬಲ್ ಮಾಡಿಬಿಟ್ಟು ಇದಕ್ಕೆ ಪೈಪಿಂಗ್ ಮಾಡೋದನ್ನು ತೋರಿಸ್ತೀನಿ. ನಾರ್ಮಲ್ ಪೈಪಿಂಗ್, ಥ್ರೆಡ್ ಪೈಪಿಂಗ್ ಥರನೇ ಬರುತ್ತೆ. ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ, ಎನ್ಕರೇಜ್ ಮಾಡಿ ಅಂತ ಕೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.